ಅಲ್ಲಿ ಕೇಳೋರಿಲ್ಲ. ನಿಮ್ಗೆ ಗೊತ್ತಿರಲಿ, ಬಹುಶಃ ಅಣ್ಣ ತಂಗಿ ಸಿನಿಮಾ ಎಲ್ಲರೂ ನೋಡಿರ್ತೀರಿ, ಹೌದಾ? ಆಕೆ ಕಷ್ಟ ಕಾಲ ಬಂದಿರ್ತದ. ಶಿವರಾಜ್ ಕುಮಾರ್ ಮನ್ಯಾಗ ಇರಂಗಿಲ್ಲ, ತವ್ರ ಮನೆಗೆ ಬಂದಿರ್ತಾಳ. ಏನು ಗತಿ ಆಗ್ತದ? ಬಾಗಲ ಮುಸ್ತಾರ, ಊಟ ಕೂತದ ತಾಟು ಒದಿತಾಳ, ಗ ತೊಲಬಾಗಲಿನಿಂದ ಹೊರಗೆ ನೋವುಷ ಹಾಕ್ತಾಳ, ಹೋಗಿ ಬಾವಿ ಬಿದ್ದು ಸಾಯ್ತಾಳ. ಆದ್ರೆ ಕಷ್ಟ ಅನ್ನೋದು ನೀಗಂಗಿಲ್ಲ. ಯಾಕ? ತಾಯಿ ಇಲ್ಲದ ತವ್ರಿನೊಳಗ ಅಂತಹ ಪರಿಸ್ಥಿತಿ ಇರ್ತದ. ತಾಯಿ ಇಲ್ಲದ ತವರಿಗೆ ಹೆಜ್ಜೆ ಇಡಬೇಡ, ಹಂಗಿನ ಹಂಗಿನ ಕೂಳು ತಿನ್ನಬೇಡ ಹೋಗಿ. ತಾಯಿ ಇದ್ದಿದ್ದಿಲ್ಲ ಅಂತಂದ್ರ ಆ ತವ್ರ ಮನ್ಯಾಗ ನಿನಗೆ ಬೆಲೆ ಇಲ್ಲ, ಹೋಗಬೇಡ ಅಲ್ಲಿ. ಗಂಡನ ಮನ್ಯಾಗ ಗಂಜಿ ಕುಡ್ದಿರು, ಯಾರು ಕೇಳಂಗಿಲ್ಲ ನಿನಗ. ಆದ್ರೆ ಕಷ್ಟ ಬಂದದಂತ ತವ್ರ ಮನೆಗೆ ಹಾದಿ ಅಂತಂದ್ರ ಅಲ್ಲಿ ಅತ್ತಿಗದ್ಯಾರು ನಿನ್ನವ್ರಲ್ಲ ಅವರು, ಅತ್ತಿಗದ್ಯಾರು ನಿನ್ನವ್ರಲ್ಲ ಅವರು, ಯಾರ ಮನೆಯಿಂದ ಬಂದಿರ್ತಾರ. ನಿನ್ನ ಮ್ಯಾಲೆ ಹೆಂಗ ಪ್ರೀತಿ ಬರ್ತದ? ತಾಯಿ ಕರಳ ಇರೋ ತನಕ ಅಷ್ಟೇ, ಹೋಯ್ತು ಅಂದ್ರೆ ಅದ್ರ ಬೆಲೆ ಗೊತ್ತಾಗ್ತದ. ತಾಯಿ ಇರೋ ತನಕ ಆಕಿನ ಬೆಲೆ ಗೊತ್ತಾಗಂಗಿಲ್ಲ. ತಾಯಿ ಹೋದಳು ಅಂತಂದ್ರ ಆವಾಗ ನೆನೆಸಿ ಕಣ್ಣೀರು ಹಾಕುವುದು ಅಷ್ಟೇ ನಮ್ಮ ಕರ್ತವ್ಯ. ತಾಯಿ ಮರಳಿ ಬರುವುದಿಲ್ಲ. ಇಲ್ಲಿ ಮಲ್ಲಮ್ಮನ ತಾಯಿ ಕೈ ಚಾಸ್ತಾಳ, ಕೈ ಮಾಡ್ತಾಳ, ಕೈ ಮಾಡ್ತಾಳ. ಮಗಳು ಹೋಗಿ ಒಮ್ಮೇನು ಮಲ್ಲಮ್ಮ ಗಂಡ ಮನೆಗೆ ಹೋಗ್ಯಾಳಲ್ಲ, ಮರಳಿ ತವ್ರ ಮನೆಗೆ ಬರಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಇಲ್ಲಿ ಟೈಮ್ ತಗೊಂಡಿದ್ದೇವೆ ನಾವು. ಮುಂದೆ ಮಲ್ಲಮ್ಮನ ಕಷ್ಟೇ ಚಾಲು ಆಗ್ತಾವ. ಮರಳಿ ಎಂದೂ ತವ್ರ ಮನೆಗೆ ಬಂದಕ್ಕೆಲ್ಲ, ತವ್ರ ಮನೆ ಹೆಸರು ತೆಗೆದಿಲ್ಲ. ನನಗೆ ಇಂಥವ್ರ ಮನೆ ಕೊಟ್ರು ಅಂತ ತಿಳ್ಕೊಂಡು ಗಂಡ ತವ್ರ ಮನೆ ಮ್ಯಾಲ ಎಂದೂ ಅಪವಾದ ಕೊಟ್ಟಿಲ್ಲ ಮಲ್ಲಮ್ಮ. ತಾಯಿ ಕರ್ತವ್ಯ ಎಷ್ಟು ಮಹತ್ವದ ನೋಡ್ರಿ, ತಿಳ್ಕೋರಿ ನಾವಿಲ್ಲಿ. ತಾಯಿ ಅದಕ್ಕೆ ಉಪದೇಶ ಮಾಡಿ ಬುತ್ತಿ ಕಟ್ಟಿ ಮಗಳಿಗೆ ಕಳಿಸಿಕೊಡ್ತಾಳ. ಮಗಳು ಬಂದ ಮ್ಯಾಲ, ಇಲ್ಲಿ ಗಂಡ ಮನೆಗೆ ಬಂದ ಮ್ಯಾಲ ಮಲ್ಲಮ್ಮಗ ಆರತಿ ಮಾಡಿ ಬಾಗಿಲ್ದಾಗ ಶೇರ್ ಇಟ್ಟು ಆ ಶೇರ್ ಒದಸಿ ಮನೆಯೊಳಗೆ ಕರ್ಕೊಂಡು ಹೋಗ್ತಾರ. ಜಗಲಿ ಮ್ಯಾಲ ಹೋಗಿ ಆ ಉಡ್ಯಾಗಿನ ಸಾಮಾನು ಇಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾಳ, ಭರಮರೆಡ್ಡಿಗೆ ನಮಸ್ಕಾರ ಮಾಡ್ತಾಳ, ತಂದೆ ತಾಯಂದಿರಿಗೆ ನಮಸ್ಕಾರ ಮಾಡ್ತಾಳ. ನಮಸ್ಕಾರ ಮಾಡಿದ ಮ್ಯಾಲ ತಾಯಿ ಹೇಳಿದ ಪ್ರಕಾರ ಬೆಳಗಿನ ಜಾವ ಬಹಳ ಬೇಗನೆ ಹೇಳ್ತಾಳ. ಬೆಳಗಿನ ಜಾವ ಬಹಳ ಬೇಗನೆ ಎದ್ದು ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಾಳ, ಗಂಡಗೆ ನಮಸ್ಕಾರ ಮಾಡ್ತಾಳ, ಅತ್ತೆ ಮಾವಂದಿರಿಗೆ ನಮಸ್ಕಾರ ಮಾಡ್ತಾಳ, ಒಲೆಯೆಲ್ಲ ಸ್ವಚ್ಛ ತೊಳಿತಾಳ, ಒಲೆಗೆ ಪೂಜಾ ಮಾಡ್ತಾಳ. ಒಲೆಗೆ ಪೂಜಾ ಮಾಡಿ ಅಂಗಳಕ್ಕೆ ನೀರು ಹೊಡೆದು ರಂಗೋಲಿ ಹಾಕ್ತಾಳ. ರಂಗೋಲಿ ಹಾಕಿ ಮನೆಯೊಳಗೆ ಬಂದು ಸ್ನಾನ ಮಾಡಿ ಮಡಿ ಬುಟ್ಟಿ ಮಡಿ ಬಟ್ಟಿ ಉಟ್ಟುಕೊಂಡು ಲಿಂಗ ಪೂಜಾ ಮಾಡ್ಕೊಡ್ತಾಳ, ದೇವ್ರ ಪೂಜಾ ಮಾಡ್ತಾಳ, ಅತ್ತಿಗೆ ಕೇಳಿ ಅಡಿಗೆ ಮಾಡ್ತಾಳ. ತಾಯಿ ಹೇಳ್ಯಾಳ, ಅತ್ತಿ ಹೇಳಿದಷ್ಟೇ ಅಡಿಗೆ ಮಾಡು, ಏನು ಮಾಡಂತಾರ ಅದೇ ಮಾಡು, ನಿನ್ನ ಸ್ವಂತ ಕಾರಬಾರ್ ನೀ ಏನೂ ಮಾಡಬೇಡ.
ರುಚಿ ರುಚಿ ಆದಂತ ಅಡಿಗೆ ಮಾಡ್ತಾಳ. ಮನ್ಯಾನವರೆಲ್ಲ ನೀಡ್ಕೊಂಡು ನೀಡ್ಕೊಂಡು ಊಟ ಮಾಡ್ತಾರ. ಎಂತ ಅಮೃತ ಇದು, ಇಂಥ ಅಡಿಗೆನೇ ಉಂಡಿಲ್ಲ ಅಂತ ತಿಳ್ಕೊಂಡು ಎಲ್ಲಾರು ಮಾತಾಡ್ತಾರ. ಅವಾಗ ದೊಡ್ಡವ್ರು ಹೇಳ್ತಾರ, ಭರಮರೆಡ್ಡಿ ಹೆಣ್ತಿದ್ ನೋಡ್ರಿ, ಓ ಎಂತ ಅಡಿಗೆ ಮಾಡ್ಲಿಕ್ಕತ್ತಾಳ, ಪೂಜಾ ಮಾಡ್ತಾಳ, ಲಿಂಗ ಪೂಜಾ ಮಾಡ್ಕೋತಾಳ, ಧ್ಯಾನ ಮಾಡ್ತಾಳ ಮಲ್ಲ ಇಂದು. ಬೆಳಗಿನ ಜಾವ ಐದು ಗಂಟೆಗೆ ಹೇಳ್ತಾಳ, ಕಸ ಮುಸುರಿ ತೊಳಿತಾಳ, ಎಲ್ಲ ಕೆಲಸ ಮಾಡ್ತಾಳ. ಇಂಥ ಸೊಸಿ ಯಾರಿಗರೆ ಸಿಕ್ಕಾಳೇನು ಅಂತ ತಿಳ್ಕೊಂಡು ತಿಂಗಳದಾಗ ಊರು ಮಂದೆಲ್ಲ ಮಾತಾಡಕತ್ರು, ಮಲ್ಲಮ್ಮ ಎಂಥ ಮುತ್ತಿನಂತ ಸೊಸಿ ಸಿಕ್ಕಳು. ಯಾರಿಗೆ? ಹೇಮರೆಡ್ಡಿಗೆ. ಭರಮರೆಡ್ಡಿಗೆ ಹೆಣ್ಣೆ ಸಿಗಲ್ಲ ಅಂತಿದ್ರು, ಎಂಥ ಸೊಸಿ ಸಿಕ್ಕಳು. ಎಂಥ ಸೊಸಿ ಸಿಕ್ಕಾಗ ಈಗಿನ ಕೀರ್ತಿ ಬೆಳೆದಿಕ್ಕತ್ತು ಮಲ್ಲಮ್ಮಂದು. ಇನ್ನ ಇಬ್ರು ಸ್ವಸ್ಥರಿದ್ರಲ್ಲ ಮೊದಲು ಬಂದವರು, ಅವರು ಎಂದೂ ಜಲ್ದಿ ಎದ್ದವ್ರಲ್ಲ, ಜಳಕ ಮಾಡದವ್ರಲ್ಲ, ದೇವ್ರ ಪೂಜೆ ಮಾಡದವ್ರಲ್ಲ, ಕಸ ಮುಸುರಿ ಚಂದ ಮಾಡದವ್ರಲ್ಲ, ಅಕ್ಕಿ ಅಡಿಗೆ ಮಾಡಿದ್ರು ಉಪ್ಪು ಹಾಕಿದ್ರು ಹಾಕಿದ್ರು ಹಾಕ್ಲಿಲ್ಲ ಅಂದ್ರಿಲ್ಲ, ಮರು ಗಿಡಿ ಹೆಂಗಸರಿದ್ರು ಅವು. ಅವಕ್ಕೆ ಅಪಮಾನ ಆಗ್ಲಿಕ್ಕತ್ತು. ಇನ್ನ ನಮ್ಮ ಮನ್ಯಾಗ ಉಳಿಗಾಲಿಲ್ಲ ಅಂದ್ರ ಅವ್ರು ಯಾರು? ಇಬ್ರು ಸ್ವಸ್ಥ್ಯಾರು. ಹ್ಯಾಂಗ ಮಾಡೋದು? ಮಲ್ಲಮ್ಮ ತಿಂಗಳದಾಗೆ ಎಲ್ಲರ ಪ್ರೀತಿ ಗಳಿಸಿದಳು. ಊರು ಮಂದಿನೇ ಮಾತಾಡ್ಲಿಕ್ಕತ್ತು, ಎಂತ ಸೊಸಿ ಸಿಕ್ಕಾಳ ಅಂತ ತಿಳ್ಕೊಂಡು ನಮ್ಮದು ಹೆಂಗ ಮಾಡೋದು ಅಂದ್ರಿ ಇವರು. ಮನ್ಯಾಗ ಗಂಡ ಬಿಟ್ಟು ಬಂದ ನಾದನಿದ್ದಳು. ಮಲ್ಲಮ್ಮ ಮಾಡಿದ ಒಂದೇ ಒಂದು ತಪ್ಪೇನು ಅಂತ ಕೇಳಿದ್ರೆ ಆಕೆಗೆ ಉಪದೇಶ ಮಾಡ್ತಾಳೆ. ಯಾರಿಗೆ? ನಾದನಿಗೆ. ಯವ್ವಾ, ಗಂಡ ಮನ್ಯಾಗ ಒಂದು ಮಾತು ಬರ್ತದ, ಒಂದು ಮಾತು ಹೋಗುತ್ತದ. ಆ ಮಾತು ತಲೆಯಾಗ ಹಾಕೊಂಡು ಗಂಡ ಮನೆ ಬಿಟ್ಟು ತವ್ರ ಮನ್ಯಾಗಿರುವುದು ತರವಲ್ಲ. ಗಂಡ ಮನೆ ಬಿಟ್ಟು ತವ್ರ ಮನ್ಯಾಗಿರುವುದು ತಪ್ಪಾಗ್ತದ. ಗಂಡನ ಮನ್ಯಾಗ ಒಂದು ಮಾತು ಬರ್ಲಿ ಹೋಗ್ಲಿ, ಹೆಣ್ಣಿಗೆ ಎಲ್ಲಿರಬೇಕು ಅಲ್ಲೇ ಭೂಷಣ. ನೀ ಗಂಡ ಮನೆಗೆ ಹೋಗು ಅಂತ ತಿಳ್ಕೊಂಡು ಒಂದೇ ಮಾತು ಹೇಳ್ತಾಳ. ನೋಡಿರ್ಬೇಕಾದ್ರೆ ನೀವು ತವ್ರ ಮನೆಗೆ ಹೋಗಿ ಹಬ್ಬಕ್ಕೆ ಹೋಗ್ತೀರಿ, ನಾಲ್ಕು ದಿನ ನಿಂದ್ರದೇ ಎಂಟು ದಿನ ನಿಂತಂದ್ರೆ ಯಾಕಂತಂಗೆ ಏನ ಇಲ್ಲಿ ನಿಂತಿದೆ ಅಂತ ಕೇಳ್ತಾರೆ. ಕೇಳ್ತಾರಿಲ್ಲ? ತವ್ರ ಮನೆ ಅಂತಂದ್ರೆ ನಾಲ್ಕೇ ದಿನದದು, ನಾಲ್ಕೇ ದಿನ ಚಂದ. ಓಣನವ್ರು ಕೇಳ್ತಾರ, ಯಾಕ ತಂಗಿ ಭಾಳ ದಿನ ನಿಂತಲ್ಲ, ಏನ್ ಆಗ್ಯದೇನ ಮತ್ತ ಅಂದ್ರೆ ಗಂಡ ಮನ್ಯಾಗ ಜಗಳಾಡಿ ಬಂದಿರಿ ಏನತ್ತ. ತವ್ರ ಮನ್ಯಾಗ ಇರಬಾರ್ದು, ಗಂಡನ ಮನೆಗೆ ಹೋಗುವಂತ ಉಪದೇಶ ಮಾಡ್ತಾಳ. ಉಪದೇಶ ಮಾಡಾಗ ಆಕೆ ನಾದನಿಗೆ ಏನಾಗ್ತದ? ಸಿಟ್ಟು ಬರ್ತದ. ನನ್ನ ತವ್ರ ಮನೆ ಬಿಟ್ಟು ಹೋಗೋದಕ್ಕೆ ನೀ ಯಾರು? ನಾ ಇರುದೇ ತಾಯಿ ತಂದೆಗೆ ಒಬ್ಬಾಕಿನೇ ಮಗಳು, ನಮ್ಮ ಮನ್ಯಾಗ ನಾ ಸುಖವಾಗಿರುವುದು ಮಲ್ಲಿಗೆ ನೋಡುವುದಾಗಲ್ದು. ಬತ್ತ ನೋಡ್ರಿ ಸಿಟ್ಟ.
ಈಕೆ ಸಿಟ್ಟಿ ಬಂದಾಳ ಅನ್ನೋದು ಇವ್ರು ಇಬ್ಬರಿಗೆ ಮೊದಲನವ್ರಿಗೆ ಗೊತ್ತಾಯ್ತು. ಇದೇ ಸರಿಯಾದ ಸಮಯ ಅಂದ್ರೆ ಅವ್ರು ಇದೇ ಸರಿಯಾದ ಸಮಯ ಅಂತ ತಿಳ್ಕೊಂಡು ಅವರಿಬ್ರು ಬಂದ್ರು ನಾದನಿ ಕಡೆ. ಯವ್ವ, ನಿನ್ನೆ ಬಂದಾಳ ಮಲ್ಲಮ್ಮ, ಇವತ್ತು ನಿನಗ ತವ್ರ ಮನೆ ಬಿಟ್ಟು ಹೋಗತ್ತಾಳ, ನೀ ಯಾಕೆ ತವ್ರ ಮನೆ ಬಿಟ್ಟು ಹೋಗ್ಬೇಕು? ನೋಡ್ರಿ ಹೆಂಗದ ಗಂಡ ಮನ್ಯಾಗ ಎಷ್ಟು ಕಷ್ಟ ಅದೋ, ಅವ್ರು ಎಷ್ಟು ಹೊಡಿತಾರೋ, ಅವ್ರು ಎಷ್ಟು ಬಡಿತಾರೋ, ಅದೆಲ್ಲ ಸಹಿಸ್ಕೊಂಡು ಹೆಂಗಿರ್ತಿ ಗಂಡ ಮನ್ಯಾಗ? ಗಂಡ ಮನೆಗೆ ಹೋಗ್ಬೇಡವ, ಇಲ್ಲೇ ಇರು, ನಿನ್ನ ಸೇವಾ ಮಾಡ್ತೇವು ಅಂದ್ರು. ಭಾರಿ ಖುಷಿ ಆಯ್ತು ಆಕಿಗೆ. ಮೊದಲೇ ಹೋಗ್ಲಾರ್ದಕ್ಕಿ ಮತ್ತೆ ಬ್ಯಾಡ ಅಂದಕ್ರ ಮತ್ತಿಟ್ಟು ಖುಷಿ ಆಗುದೇ ಇಲ್ಲ. ಮೂರು ಮಂದಿ ಆದ್ರಿ ಇವರು. ಮೂರು ಮಂದಿ ಆಗಿ ಸಣ್ಣ ಆಗಿ ಅತ್ತೆ ಕಡೆ ಹೋದ್ರು. ಅತ್ತಿಗಂದ್ರು ಕಾಲು ಒತ್ತ ಗೊತ್ತ ಕಾಲು ಗೊತ್ತ ಅತ್ತಿ ದೇವ್ರಂತಕ್ಕಿದ್ದೀನಿ ಅಂದ್ರು. ನಿನ್ನಂತ ಅತ್ತಿ ಸಿಕ್ಕುದೇ ನಮಗ ಅಪರೂಪ ನೋಡ್ರಿ, ಎಂದು ಮೈ ತಕೊಳ್ಳಾರ್ದಿವು. ಅತ್ತಿ ನಿನ್ನಂತಕ್ಕೆ ಸಿಕ್ಕುದೇ ನಮಗ ಅಪರೂಪ ನೋಡ್ರಿ. ಮನೆ ಮನೆ ಮಲ್ಲಮ್ಮ ಬಂದಳ, ಊರಾಗೆಲ್ಲ ಬರೇ ಮಲ್ಲಮ್ಮ ಮಲ್ಲಮ್ಮ ಮಲ್ಲಕತ್ತಾರ. ಹಿಂಗೆ ಮಾಡ್ಕೋತ ಹಾದಿ ಅಂದ್ರೆ ನಿನ್ನ ಕೈಯಂದ ಕಾರಬಾರ ಹೋಗ್ತದ ಅಂದ್ರ ಅತ್ತಿಗೆ. ಇದು ಗಾಬರಿ ಬಿತ್ರಿ ಅತ್ತಿ, ಕಾರ್ಬಾರ್ ಹೋಗ್ತದ ಅಂತಂದ್ರ ಮುಗೀತ್ರಿ, ಎಲ್ಲ ಹೋಗಲ್ಲೆಕ್ಕ. ಆದ್ರ ಕಾರ್ಬಾರ್ ಹೋಗ್ಬಾರ್ದು ಮುದುಕ್ಯರಿಗೆ. ನೋಡ್ರಿ ನೀವು ಒಂದೊಂದು ಮನ್ಯಾಗ ಪೇಟಿ ಇರ್ತಾವ, ದಾಂಡ್ಗೆ ಕಟ್ಗಿ ಪೇಟಿ. ಕಟ್ಗಿ ಪೇಟ್ಯಾಗ ಮಜ್ಜಿಗೆ ಅದರಾಗೆ, ಮೊಸರು ಅದರಾಗೆ, ಚಾ ಪುಡಿ ಅದರಾಗೆ, ಸಕ್ಕರೆ ಅದರಾಗೆ, ಎಲ್ಲಾ ಪೇಟ್ಯಾಗಿಟ್ಟು ಮುದುಕಿ ಚಾವಿ ಹಾಕೊಂಡು ಕಟ್ಟೆ ಮೇಲೆ ಕೂತು ಬಿಡ್ತದ. ಸ್ವಸ್ತ್ಯಾರು ಹೊಲದಾಗ ಐದರ ತನಕ ದುಡ್ದು ಬಂದು ಒಂದಿಷ್ಟು ಬಿಸಿನೀರು ಕುಡಿಬೇಕಂದ್ರೆ ಸ್ವತಂತ್ರ ಇರಂಗಿಲ್ಲ. ಹಾ, ಆ ರೊಕ್ಕದ ಡಬ್ಬಿ ಮೇಲೆ ಹಾವು ಕೂತಂಗ ಮುದುಕಿ ತಾನೂ ಕುಡಿಯಂಗಿಲ್ಲ, ಮತ್ತೊಬ್ರಿಗೂ ಕುಡಿ ಬಿಡಂಗಿಲ್ಲ. ಈಗ ಚಾವಿ ಹಾಕೋ ಆಯ್ದಾರ ಯಾರೇ ಇಲ್ಲ, ಏನ್ ಹಾರ ಯಾರಿಲ್ಲ ಈಗ. ಅವಾಗ ಹಿಂದಕಿನ ಕಾಲ ಆಗಿತ್ತು, ಸ್ವಸ್ಥರಿಗೆ ಭಾಳ ಕಾಡ್ಯಾರ ಅವಾಗ. ಈಗ ಸ್ವಸ್ಥರೇ ಆತದಾರಿಗೆ ಕಾಡ್ಲಕತ್ಯಾವ. ಆತದ್ಯಾರ ಪರಿಸ್ಥಿತಿ ಹೈರಾಣ ಬಂದದ. ಅದಕ್ಕೆ ಅಂದ್ರೆ ಅತ್ತಿಗೊಂದು ಕಾಲ, ಸೊಸೆಗೊಂದು ಕಾಲ. ಹಿಂದಕ್ಕ ಅತ್ತದ್ಯಾರ ಹೈರಾಣ ಆಗ್ಯಾರ, ಹಿಂದಕ್ಕ ಸ್ವಸ್ಥ್ಯಾರ ಹೈರಾಣ ಆಗ್ಯಾರ, ಈಗ ಅತ್ತದ್ಯಾರ ಹೈರಾಣ ಆಗ್ಲತ್ತ. ಕೂಳು ಕೂಡಲಾಗ್ಯಾರ ಅವಕ್ಕೆ ಭಾಳ ಹೈರಾಣ. ನೋಡ್ರಿ ನೀವು ಮುದುಕ ಮುದುಕಿ ದಂಡಿಗೆ ಬಂದು, ಅಪ್ಪ ಅವ್ರ ಇಂಥದ್ದೊಂದು ಸಮಸ್ಯೆ ಆಗ್ಯದ್ರಿ ಇಲ್ಲೇ ಸೋಲಾಪುರದೊಳಗೆ, ಅವ್ರ ಹೆಸರು ಹೇಳೋದು ಬೇಡ. ಇಬ್ರು ಅಣ್ಣತಮ್ಮರು ಬ್ಯಾರೆ ಆಗ್ಯಾರ. ಬ್ಯಾರೆ ಆಗೋ ಮುಂದೆ ಈಗ ಅವ್ವ ಅಪ್ಪಗೆ ಹಂಚಲತ್ತಾರ ಬಾಬು, ಹಂಚ್ತಾರ ಅವ್ವ ಅಪ್ಪಗ. ಅವು ಒಂದ್ ಜರ ತೀಕಿತ್ತು ದುಡಿತಿತ್ತು, ಅದಕ್ಕೆ ಅಂದ್ರೆ ಕಸ ಮುಸ್ರಿ ಮಾಡ್ತಿತ್ತು ಅಂದ್ರೆ ಅವು ನನ್ನ ಕಡೆ ಇರ್ಲತ್ತಾರ. ಅಪ್ಪು ಯಾರು ನನ್ನ ಕಡೆ ಅನ್ನಂಗಿಲ್ಲ. ಇದು ಕಟ್ಟೆ ಮೇಲೆ ಕೂತು ಬಿಡಿಸಿ ಮನೆಗೆ ಬಂದು ಊಟ ಮಾಡೋದು ಅಟ್ಟೆ ಕೆಲಸ ಇದ್ರದ್ದು.
ಮೊನ್ನೆ ಬ್ಯಾರಾಗ್ಯಾರ ಸೋಲಾಪುರದೊಳಗ, ಅವ್ರ ಹೆಸರು ಹೇಳೋದು ಬೇಡ. ಇಬ್ರು ಆಫೀಸರ್, ಇಬ್ರು ಆಫೀಸರೇ ಮಗರು ಮಕ್ಕಳು. ಒಂದು ದೊಡ್ಡ ಪ್ಲಾಟ್ ತಗೊಂಡು ತ್ರೀ ಬೆಡ್ರೂಮ್ ಮನೆ ಕಟ್ಟ್ಯಾರ, ತಳಗೊಂದು ಮ್ಯಾಲೊಂದು. ತ್ರೀ ಬೆಡ್ರೂಮ್ ಅಂದ್ರೆ ಮೂರು ಮ ಮಲ್ಕೊಳ್ಳೋ ರೂಮಿಂದು ಮನೆ ಕಟ್ಟ್ಯಾರ. ಮನೆ ಕಟ್ಟಿ ಮ್ಯಾಲೊಬ್ಬ ತಳಗೊಬ್ಬ ಅದಾರ. ಇಬ್ಬರು ಬ್ಯಾರೆ ಆಗೋ ಮುಂದೆ ಅವ್ವ ಅಪ್ಪಗೆ ಹಂಚ್ಕೊಳಕತ್ರು. ಬಾಬು ನೀವು ನಾಲ್ಕು ಮಂದಿ ಹಂಚಲಿಕ್ಕೆ ಹೋಗ್ತೀರಿ, ಲಕ್ಷ ಒಟ್ಟು ಕೇಳಿ ಬ್ಯಾರೆ ಮಾಡ್ಲಿಕ್ಕೆ ಹೋಗ್ತೀರಿ ನೀವು. ಇಲ್ಲ ಹೋದ್ ನಾಲ್ಕು ಮಂದಿ ಹೋಗ್ಬೇಕಾಗ್ತದ, ಹಳೆ ಲಕ್ಷ ಒಟ್ಟು ಕೇಳ್ರಿ ಹ್ಯಾಂಗ ಬ್ಯಾರೆ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಾ. ಆ ಅವಾಗ ನನ್ನ ಕಡೆ ಅಪ್ಪಗೆ ನನ್ನ ಕಡೆ ಲಗತ್ತರು. ಮುದುಕ ಮುದುಕಿ ಅಂದ್ರು ಅಗಲಿಸ್ಬೇಡ್ರಿ ನಮ್ಗೆ, ಮುಪ್ಪಿನ ಕಾಲಕ್ಕೆ ಅಗಲಿಸ್ಬೇಡ್ರಿ. ಈಗ ನೋಡ್ರಿ, ಒಬ್ಬ ಮಗ ಮುಂಬೈದಾಗ ಇರ್ತಾನ, ಒಬ್ಬ ಪುಣದಾಗಿರ್ತಾನ. ಅವಾಗ ತೊಗೊಂಡು ಒಬ್ಬ ಹೋಗ್ತಾನ, ಅಪ್ಪಗೆ ತೊಗೊಂಡು ಹೋಗ್ತಾನ. ಮುಪ್ಪಿನ ಕಾಲಕ್ಕೆ ಇವತ್ತರ ಪರಿಸ್ಥಿತಿ ನೋಡ್ರಿ ಹೆಂಗದ ಪರಿಸ್ಥಿತಿ. ಒಂದಿನ ಬಿಟ್ಟಿರ್ಲಾರ್ದ ಗಂಡ ಹೆಂಡತಿ ಮುಪ್ಪಿನ ಕಾಲಕ್ಕೆ ಅದೊಂದು ಇದೊಂದು ಒಂದು ಊರಾಗ. ಅವ್ರಂದ್ರು ನಮ್ಮ ಇಬ್ಬರಿಗೆ ಅಗಲಿಸ್ಬೇಡ್ರಿ, ನಾವು ಹಿಂಗೆ ಇರ್ತೇವೆ, ನೀವು ಹೊಟ್ಟಿಗೆ ಹಾಕಲ್ಲ ಅಂದ್ರೆ ಬಿಡ್ರಿ, ನಮ್ದು ನಾವು ಮಾಡ್ಕೊಂಡು ಉಣ್ತೇವೆ ಅಂದ್ರು. ನಾಲ್ಕು ಮಂದಿ ಹಿರಿಯರಂದ್ರು, ವಯಸ್ಸಾಗ್ಯದ, ಇನ್ನು ಮಾಡ್ಕೊಂಡು ತಿನ್ನೋದಂತೂ ಆಗಂಗಿಲ್ಲ ನೋಡ್ರಪ್ಪ, ಒಂದು ವರ್ಷ ನೀ ಇಟ್ವಾ, ಒಂದು ವರ್ಷ ನೀ ಇಟ್ವಾ ಅಂದ್ರು. ಅವಾಗ ಮಕ್ಕಳಂದ್ರು, ಏ ನಮಗೆ ವರ್ಷ ವರ್ಷ ಗಟ್ಲೆ ಆಗಂಗಿಲ್ಲ ಅಂದ್ರು. ಮತ್ತು ವರ್ಷ ವರ್ಷ ಆಗಂಗಿಲ್ಲ ಅಂತಂದ್ರೆ ಹೆಂಗೆ ಮಾಡೋದು, ತಿಂಗಳು ತಿಂಗಳರೇ ಇಟ್ಕೋರಿ ಅಂತಂದ್ರು. ಏ ತಿಂಗಳು ತಿಂಗಳು ಬಗೆಹರಂಗಿಲ್ರಿ, ನಾವೆಲ್ಲ ಆಫೀಸ್ಗೆ ಹೋಗೋರು, ಹನ್ನೆರಡು ಥರ ಕೆಲಸ ಇರ್ತದ, ತಿಂಗಳ ತನಕ ಯಾರು ದೇವ್ರು ಸೇವಾ ಮಾಡೋರು? ಅವ್ ಬಾಬು ಅಂದ, ಹಂಗಾದ್ರೆ ತಿಂಗಳದಾಗ ಮೂವತ್ತು ದಿನ ಇರ್ತಾವ, ಹದಿನೈದು ದಿನ ನೀ ಇಟ್ಕೋ, ಹದಿನೈದು ದಿನ ನೀ ಇಟ್ಕೋ ಅಂದ್ರು. ಏ ಹ್ಞೂ ಅಂದ್ರು ಅವ್ರು. ಹದಿನೈದು ದಿನ ಮುದುಕ ಮುದುಕಿ ತೆಳಗಿನ ಮನ್ಯಾಗ ಇರ್ತೀವಿ, ಹದಿನೈದು ದಿನ ಮ್ಯಾಗಿನ ಮನೆಗೆ ಹೋಗ್ತೀವಿ. ಮುಂದ ಒಂದೊಂದು ತಿಂಗಳದ ಮೂವತ್ತೊಂದು ದಿನ ಬರ್ತದ ಬಾಬು, ಒಂದೊಂದು ತಿಂಗಳದ ಮೂವತ್ತೊಂದು ದಿನ ಬರ್ತಾವ. ಆ ಮೂವತ್ತೊಂದು ದಿನ ಬಂದ ದಿನ ಮುದುಕ ಮುದುಕಿ ಮ್ಯಾಲೂ ಹೋಗುದಿಲ್ಲ, ತೆಳಗೂ ಹೋಗುದಿಲ್ಲ, ಟೆರೆಸ್ ಮೇಲೆ ಕುಂಡಿರ್ತಿದ್ರು. ಹೊತ್ತು ಮುಣೋ ತನಕ ನೀರಿಲ್ಲ, ಚಾ ಇಲ್ಲ, ಊಟ ಇಲ್ಲ, ಝಳಕಿಲ್ಲ. ಆ ಮಗನೂ ಕರಿತಿತ್ತಿಲ್ಲ, ಆ ಮಗನೂ ಕರಿತಿತ್ತಿಲ್ಲ. ಟೆರೆಸ್ ಮೇಲೆ ಕೂತು ಒಂದು ದಿನ ಕಳೆದು ಮರುದಿನ ಮ್ಯಾಲೇರಿ ಹೋಗ್ತಿದ್ರು ಅವರು. ನೀವು ಬ್ಯಾರೆ ಮಾಡಿ ಕೊಡೋರು ಹದಿನೈದುವರೆ ಹದಿನೈದುವರೆ ದಿನ ಹಂಚರಿ. ಬಹಳ ಸೂಕ್ಷ್ಮದ ಕಾಲಿಗೆ ಒಂದು ದಿನಾನೂ ತಾಯಿ ತಂದೆಗೆ ಊಟ ಹಾಕ್ಲಾರ್ದಂತ ಮಕ್ಕಳು ಈ ಜಗತ್ತಿನೊಳಗೆ ಹುಟ್ಟಿ ಬಂದಾಗ ಬಹಳ ಹುಷಾರಿಯಿಂದ ಬದುಕಬೇಕಾಗ್ಯದ. ಯಾಕ ಕಲಿ ಪ್ರವೇಶ ಆಗ್ಯಾನ ಈಗ, ಇನ್ನ ಹದಗೆಡ್ತದ ಜಗತ್ತ. ಆ ಹದಗೆಡುವಂತ ಜಗತ್ತನ್ನ ದಾರಿಗೆ ತರೋರು ಯಾರು ಅಂತ ಕೇಳಿದ್ರೆ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರಂತ. ಅದಕ್ಕೆ ಈ ಪುರಾಣ ಪುಣ್ಯ ಕಥೆಗಳನ್ನ ಹಚ್ಚಿ ಜನರನ್ನ ಸುಧಾರಣೆ ಮಾಡ್ತಾರೆ. ಅದಕ್ಕೆ ಒಂದು ತಿಂಗಳ ತನಕ ನೀವೆಲ್ಲ ಉಪದೇಶ ಪಡ್ಕೊಳ್ಳೋದಿದು ಹೆಂಗೆ ನಡಿಬೇಕು ಅನ್ನೋದು ಕಲಿಸಿಕೊಡ್ತದ. ಯಾವಾಗಿದು ಧರ್ಮಶಾಸ್ತ್ರ ಇದು.
ಅಪ್ಪವ್ರಿಗೆ ಇದ್ರ ಅವಶ್ಯಕತೆ ಇಲ್ಲ. ಏನಾದ ಇದೆಲ್ಲ ಅವಶ್ಯಕತೆ ಯಾರಿಗದ? ನಮಗದ. ನಾವು ಬದುಕಬೇಕಾಗ್ಯದ. ಅವ್ರದೇನಿಲ್ಲ. ಇವತ್ತಿಲ್ಲಿ ಬೇಡ ಅಂದ್ರೆ ಅಂದ್ರೆ ಹೊಂಟ್ರಿ, ನಾಳೆ ಮತ್ತೊಂದು ಊರಾಗ ಕರೆದಾರ, ಈಗ ಹಾಸಿ ಹಾಸಿ ಕೂತಾರ, ಅಪ್ಪವ್ರು ಬರ್ರಿ ನಮ್ಮ ಮಠಕ್ಕ ಅಂತ ತಿಳ್ಕೊಂಡು. ಅವ್ರಿಗೆ ಸೇವಾ ಮಾಡೋರು ಎಲ್ಲಿ ಬೇಸಿಗ್ತಾರ? ನಮಗೆ ಸೇವಾ ಮಾಡೋ ನಾವು ಮಕ್ಕಳ ಅಟ್ಟೆ ಮಾಡ್ಬೇಕಾಗ್ಯದ. ಅವಕ್ಕೆ ಚಂದಾಗಿ ಸಂಸ್ಕೃತಿಯನ್ನ ಕಲಸ್ರಿ, ಚಂದ ನೋಡ್ಕೊಳ್ಕತ್ರಿ. ಇಲ್ಲಿ ಮೊದಲೇಕಿ ಗಂಡ ಮನೆಗೆ ಹೋಗ್ಲಾರ್ದಕ್ಕೆ ಬ್ಯಾಡ ಅಂದ್ರು, ಅತ್ತಿ ಕಾರ್ಬಾರ್ ಹೋಗ್ತದಂದ್ರು. ಅತ್ತಿ ಗಾಬರಿಗೆ ಬಿದ್ದಳು, ಮಾಡೋದು ಹೆಂಗಿನ್ನ ನೋಡ್ರಿ. ಮಲ್ಲಿ ಏನೋ ಅಡಿಗ್ಯಾಗ ಮಸಾಲೆ ಹಾಕ್ಲಕತ್ತಾಳ. ಆಕಿ ಯಾ ಎಳಾಗ ಏನ್ ಮಾಡ್ತಾಳೋ ಗೊತ್ತಿಲ್ಲ, ಅಡಿಗೆ ಮಾತ್ರ ಮಾಡೋದು ಬಿಡಿಸ್ರಿ ಆಕಿಗೆ ಅಂದ್ರು ಅತ್ತಿ. ಮಲ್ಲಿಗೆ ಅಡಿಗೆ ಮಾಡೋದು ಬಿಡಿಸ್ರಿ, ಅಡಿಗೆ ಮಾಡೋದು ಬಿಟ್ಟಳು ಅಂತಂದ್ರ ನಮ್ಮ ಮನೆ ಸುಧಾರಿಸ್ತದ, ಇಲ್ಲಿ ಸುಧಾರ. ಆಕೆ ಅಡಿಗೆ ಮಾಡೋದು ಬಿಟ್ರೆ ಸುಧಾರಿಸ್ತದ, ಇಲ್ಲ ಅಂದ್ರೆ ಸುಧಾರಿಸಂಗಿಲ್ಲ. ನಾಳೆ ಹಿಡಿದು ಮನ್ಯಾಗ ಮಲ್ಲಿ ಅಡಿಗೆ ಮಾಡೋದು ಬೇಡ, ಯಾ ಎಳಾಗ ಏನು ಮಾಡ್ತಾಳೋ ಗೊತ್ತಿಲ್ಲ ಅಂತಂದಾಗ ಅತ್ತಿಗೆ ಹೇಳ್ತಾರ, ನೋಡ್ರಿ ನಮಗೆ ತಿಳಿದಟ್ಟು ನಾವು ಹೇಳಗತ್ತಿದೇವು, ಮತ್ತೆ ಹಿಂಗತ್ತಾರ ಇವ್ರು, ಬ್ಯಾ ಮಾಡೋದು ಬಿಡೋದು ನಿಮಗೆ ಬಿಟ್ಟು ಕೊಟ್ಟದ್ದು. ನಾಳೆ ಕಾರ್ಬಾರ್ ಹೋಗಿ ಮೂಲ್ಯಾಗ ಕೂತ್ರಿ ಮಲ್ಲಮ್ಮ ನಿಮ್ಗೆ ಹಾಕಿ ತುಳಿತಾಳ, ಈಗೇ ಹುಷಾರಾಗ್ರಿ ಅಂದ್ರು. ಹುಷಾರಾಗಂದಾಗ ಮುದುಕಿ ಆಗಿಂದಾಗ ಮಲ್ಲಮ್ಮ ಕರ್ಸದಳು, ಮಲ್ಲಮ್ಮ ನೀ ನಾಳೆ ಹಿಡಿದು ಅಡಿಗೆ ಮಾಡೋದು ಬೇಡ, ನಾವು ರೈತರಿದ್ದೆವು, ನಮಗೆ ಯಾಕೆ ದಿನ ಜಳಕ, ನಮಗೆ ಯಾಕೆ ದಿನ ಪೂಜೆ, ದಿನ ಕೈಯಾಗ ತಾಸಟ್ಲೆ ನಿಂಗೆ ಹಿಡ್ಕೊಂಡು ಕೂತಿ ಅಂದ್ರೆ ಹೊಲ್ದಾಗ ದುಡಿಯೋರು ಯಾರು, ಮನ್ಯಾಗ ಮಾಡೋರು ಯಾರು? ನಾಳೆ ಹಿಡಿದು ಅಡಿಗೆ ಮಾಡೋದು ಬೇಡ, ನೀ ದನಗಳ ಕೊಟ್ಟಿಗ್ಯಾಗ ಹೆಂಡಿ ಬಳಿಯೋದು, ದನಗಳ ಹೆಂಡಕಸ್ ಮಾಡೋದು, ಕುಳ್ಳು ಹಚ್ಚೋದು, ಕುಳ್ಳು ಹಚ್ಚಿ ಮನ್ಯಾಗ ತಂದಿಡೋದು, ಮಧ್ಯಾಹ್ನದಾಗ ದನ ಕಾಯ್ಲಿಕ್ಕೆ ಮ ಹೊಲಕ್ಕೆ ಹೋಗ್ಬೇಕು, ಅಡವಿಗೆ ಹೋಗಿ ದನ ಕಾಯ್ಕೊಂಡು ಬರ್ಬೇಕು, ಇಷ್ಟೇ ನಿನ್ನ ಕಾಯಕ ಅಂತಂದಾಗ ಆವಾಗ ಮಲ್ಲಮ್ಮ ಎಲ್ಲ ದೇವ್ರ ಕೆಲಸ ಅಂತ ತಿಳ್ಕೊಂಡು, ಅತ್ತೆ ಅಡಿಗೆ ಮಾಡಂದ್ರ ಅಡಿಗೆ ಮಾಡ್ತೇನೆ, ಬೇಡ ದನ ಕಾಯಿ ಅಂತಂದ್ರೆ ದನ ಕಾಯ್ತೇನೆ, ನನಗೇನದ ಒಂದು ಕೆಲಸ ಮಾಡೋದು ನನ್ನ ಕರ್ತವ್ಯದ ತಂದಾಗ ಆವಾಗ ಮಲ್ಲಮ್ಮ ಏನ್ ಮಾಡ್ತಾಳ, ಕಷ್ಟ ಶುರುವಾಯ್ತು ಅವಳಿಗೆ. ಕಷ್ಟ ಶುರುವಾದಾಗ ಮಲ್ಲಮ್ಮ ದನ ಹೊಡ್ಕೊಂಡು ಎಲ್ಲಿಗೆ ಅಡವಿಗೆ ಹೊಂಟ ನಿಂದಿರ್ತಾಳ. ಹೋಗುವಂತ ಸಂದರ್ಭದೊಳಗ ಅತ್ತೆ ನಾ.